ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಒಳ ಮೀಸಲಾತಿ ಜಾರಿಗಾಗಿ ಒತ್ತಾಯಿಸಿ ಕ್ರಾಂತಿಕಾರಿ ಪಾದಯಾತ್ರೆ. ಕಂಪ್ಲಿ ತಾಲೂಕು ಎಮ್ಮಿಗನೂರು ಗ್ರಾಮದ ಕೆಂಚಮ್ಮ ದೇವಸ್ಥಾನದಿಂದ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಗ್ರಾಮದಿಂದ ಪಾದಯಾತ್ರೆ ಮುಖಾಂತರ ನೆಲ್ಲೋಡಿ ಕೊಟ್ಟಲು ಗ್ರಾಮದಿಂದ ಹಾಗೂ ಕಂಪ್ಲಿ ಜೈ ಭೀಮಾ ಸಂಘದವರಿಂದ ಒಳ ಮೀಸಲಾತಿ ಜಾರಿಯಲ್ಲಿ ವಿಳಂಬ ಧೋರಣೆ ಸಲ್ಲದು. ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಸದಸ್ಯರು ಗುರುವಾರ ಪಾದಯಾತ್ರೆ ಮೂಲಕ ಇಲ್ಲಿನ ತಹಸೀಲ್ದಾರ್ ಎಸ್ ಶಿವರಾಜ್ ರವರಿಗೆ ಗುರುವಾರ ಮನವಿ ಸಲ್ಲಿಸಿದರು. ಸಮಿತಿ ಮುಖಂಡ ಎಚ್ ಜಡೆಯಪ್ಪ ಮಾತನಾಡಿ, ಮಾದಿಗ ಮತ್ತು ಉಪಜಾತಿಗಳ ಒಳ ಮೀಸಲಾತಿಗೆ ಕಳೆದ ಮೂವತ್ತೈದು ವರ್ಷಗಳಿಂದ ಹೋರಾಟ ನಡೆಸಿಕೊಳ್ಳುತ್ತಿದ್ದು ಮಾದಿಗ ಸಮುದಾಯಕ್ಕೆ ನ್ಯಾಯಯುತ ಪಾಲು ದೊರೆಯುತ್ತಿಲ್ಲ. ಬಹಳ ಒಳ ಮೀಸಲಾತಿ ನೀಡುವ ಜವಾಬ್ದಾರಿಯನ್ನ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಗಳಿಗೆ ನೀಡಿದೆ. ಈಗಾಗಲೇ ತೆಲಂಗಾಣ ಸರ್ಕಾರ ಒಳ ಮೀಸಲಾತಿ ಜಾರಿಗೊಳಿಸಿದೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಒಳ ಮೀಸಲಾತಿ ನೀಡುವಲ್ಲಿ ವಿಳಂಬ ಧೋರಣೆ ಅನುಸರಿಸುತ್ತಿರುವುದು ಸರಿಯಲ್ಲ. ಅಹಿಂದ ನಾಯಕನೆಂದು ಹೇಳಿಕೊಂಡು ಅಧಿಕಾರಕ್ಕೆ ಬಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡಲೇ ಒಳ ಮೀಸಲಾತಿ ಜಾರಿಗೊಳಿಸಬೇಕು. ಉದಾಸೀನ ತೋರಿದಲ್ಲಿ ಬೆಂಗಳೂರು ಚಲೋ ಹಮ್ಮಿಕೊಳ್ಳಲಾಗುವುದು, ರಾಜ್ಯದಾದ್ಯಂತ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. Sachidananda Hiremath, N K S T V four news, Kampli.
ಹಮ್ಮಿಕೊಂಡಿದ್ದಾರೆ. ದಯಮಾಡಿ ಈ ಮಾದಿಗರ ಸಮಾಜದ ವತಿಯಿಂದ ಮತ್ತು ನಾನು ಛಲವಾದಿ ಸಮಾಜದ ಹಿರಿಯ ಮುಖಂಡರಾದಂತ ಕೆ ಲಕ್ಷ್ಮಣಾದ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಒಂದು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಈ ಸದಾಶಿವ ಆಯೋಗ ಮೊದಲಿದ್ದ ಮೂವತ್ತು ವರ್ಷದಿಂದ ಸಾಕ.
ಎಂಪೈರಿಯಲ್ ಡಾಟಾ ಒಂದು ಬೇಸ್ ಮೇಲೆ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತೇಳಿ ಹಿಂದೆ ಸಿದ್ದರಾಮಯ್ಯನವರು ಹೇಳಿದ್ರು. ಆ ಒಂದು ಡೇಟಾ ಬೇಸ್ ಶೇಖರಣೆ ಮಾಡೋದು ದೊಡ್ಡ ವಿಷಯ ಅಲ್ಲ, ಜಾರಿ ಮಾಡ್ಬೇಕಂತ ಅವ್ರಿಗೆ ಮನಸ್ಸಿದ್ರೆ ಇವತ್ತು ಯಾವಾಗಲೇ ಮಾಡ್ತಾ ಇದ್ರು. ಯಾಕಂದ್ರೆ ಪಕ್ಕದ ಒಂದು ರಾಜ್ಯದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಒಂದೇ ತಿಂಗಳಲ್ಲಿ ಆ ಡೇಟಾವನ್ನು ಶೇಖರಣೆ ಮಾಡಿ ಇವತ್ತು ಒಳ ಮೀಸಲಾತಿ ಜಾರಿ ಮಾಡಕ್ಕೆ ಅವರನ್ನ ಒಂದು ಮನಸ್ಸಿನಿಂದ ಒಗ್ಗಟ್ಟಿನಿಂದ ಮಾಡಿದ್ದಾರೆ. ಅವರು ರಾಜಕೀಯದಲ್ಲಿ ಅವ್ರಿಗಿನ್ನ ರೇವಂತ್ ರೆಡ್ಡಿ ಅವ್ರಿಗಿನ್ನ ಬಹಳ.
ಬಂಧುಗಳೇ, ಈಗ ರಾಜ್ಯದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಇವರ ದಲಿತ ಹೋರಾಟಗಾರರು, ದಲಿತ ಸಂಘಟನೆಯನ್ನು ಹುಟ್ಟಾಕಿರ್ತಕ್ಕಂಥ ಮಹಾಪಿತಾಮಹ. ಇಂಥ ಪಿತಾಮಹನ ಸಮಯದ ಸಮಯ ಇದೇನು ಸಮಾಧಿಯಿಂದ ಹರಿಹರದಿಂದ ಈಗಾಗಲೇ ನಮ್ಮ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ಪಾದಯಾತ್ರೆ ಹಮ್ಮಿಕೊಂಡಿರ್ತಾರೆ. ಆ ಹಮ್ಮಿಕೊಂಡಿರ್ತಕ್ಕಂಥ ಪಾದಯಾತ್ರೆಯನ್ನು ಬೆಂಬಲಿಸಿ ಇವತ್ತು ಎಮ್ಮಿಗನೂರಿಂದ ಕಂಪ್ಲಿ ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮಮ ಮನವಿಯನ್ನು ಸಲ್ಲಿಸಲಿಕ್ಕಾಗಿ ನಾವು ಈಗಾಗಲೇ ಎಮ್ಮಿಗನೂರಿಂದ ಪಾದಯಾತ್ರೆ ಬಂದು ಇಲ್ಲಿ ಕಂಪ್ಲಿಯಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲಿರ್ತಕ್ಕಂಥ ನಮ್ಮ ಸಮುದಾಯದವರು ನಮಗೆ ಬೆಂಬಲವಾಗಿ ಇವತ್ತು ಬಂದು ನಿಂತಿದ್ದಾರೆ. ಕಾರಣ ಇಷ್ಟೇ, ನಾವು ಮೂವತ್ತು ವರ್ಷದಿಂದ ಹೋರಾಟ ಮಾಡಿದ್ದೀವಿ ಒಳ ಮೀಸಲಾತಿ ಎಸ್ ಸಿ ಇಲ್ಲಿ ವರ್ಗೀಕರಣ ಮಾಡಬೇಕಾಗಿ.
ಮಾನ್ಯ ತಹಸೀಲ್ದಾರ್ ಮೂಲಕ ಇವತ್ತು ಎಮ್ಮಿನೂರ್ಲಿಂದ ಪಾದಯಾತ್ರೆ ಬಂದಿರತಕ್ಕಂಥ ನಮ್ಮ ಯುವಕರ ಪಡೆಗೆ ಮನವಿ ಪತ್ರ ಕೊಡೋದಕ್ಕೆ ಬಂದಿದ್ದಾರೆ. ಪಾದಯಾತ್ರೆ ಸಂಕಟ ತುಂಬಿದೆ, ನೋವು ತುಂಬಿದೆ. ಆದ್ರೆ ಈ ಜನರ ಸಿಟ್ಟು ರಟ್ಟಿಗೆ ಬಂದ್ರೆ ಮುಂದೆ ಏನಾಗುತ್ತೆ ಸರ್ಕಾರಕ್ಕೆ ಅನ್ನೋದು ಎಚ್ಚರಿಕೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ ಮತ್ತು ಸಂಬಂಧಪಟ್ಟ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಇವತ್ತು ಕಂಪ್ಲಿ ತಾಲೂಕು ಆಫೀಸಿನಿಂದ ಮಾಧ್ಯಮದ ಮೂಲಕ ನಾನು ಸಂದೇಶ ನೀಡ್ತಾ ಇದ್ದೀನಿ.
ನಿಮ್ಮ ಈ ದುರಾತನ, ನಿಮ್ಮ ವಿಳಂಬ ಧೋರಣೆ ಈ ರಾಜ್ಯದ ಜನತೆ ಖಂಡಿಸ್ತಾ ಇದೀವಿ. ಬೇರೆ ಬೇರೆ ಭಾಗದಲ್ಲಿ ರಾಜ್ಯ ಇಡೀ ರಾಜ್ಯಾದ್ಯಂತ ಪಾದಯಾತ್ರೆ.
ಸುತ್ತಮುತ್ತನ ಗ್ರಾಮಗಳಿಂದ ನಮ್ಮ ಮಾದಿಗ ಸಮಾಜದ ಹಿರಿಯರು, ಯುವಕರು ಮತ್ತು ಬುದ್ಧಿಜೀವಿಗಳು ಇವತ್ತು ನಮ್ಮ ತಾಲೂಕಿನ ಎಮ್ಮಿಗನೂರು ಗ್ರಾಮದಿಂದ ನಮ್ಮ ಸಮಾಜದ ಯುವಕರು ಮತ್ತು ಹಿರಿಯರು ಎಲ್ಲರೂ ಕೂಡಿಕೊಂಡು ಇವತ್ತಿನ ಈ ಸರ್ಕಾರದ ಒಂದು ವಿಳಂಬ ಒಂದು ಧೋರಣೆಯನ್ನು ಖಂಡಿಸಿ ಇವತ್ತು ಒಳ ಮೀಸಲಾತಿ ಕೂಡಲೇ ಜಾರಿಯಾಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಪಾದಯಾತ್ರೆ ಮೂಲಕ ಕಂಪ್ಲಿ ತಹಸೀಲ್ದಾರ್ ಆಫೀಸಿಗೆ ಬಂದಿರುತ್ತಾರೆ. ಈ ನಮ್ಮ ಕಂಪ್ಲಿಯ ಎಲ್ಲ ನಮ್ಮ ಮಾದಿಗ ಮತ್ತು ಬುದ್ಧಿಜೀವಿಗಳು ಎಲ್ಲರೂ ಸೇರಿ ಈ ಒಂದು ಹೋರಾಟದ ನ್ಯಾಯ ನೀತಿಯ ನಾವೆಲ್ಲರೂ ಅರಿತುಕೊಂಡು ನಾವು ಯಾಕೆ ಈ ಹೋರಾಟಗಳನ್ನ ಮಾಡಬೇಕಾಗಿದೆ, ನಮ್ಮ ಮುಂದಿನ ಪೀಳಿಗೆಗಳಿಗೆ ನಾವು ಏನು ಕೊಡ್ತಾ ಇದೀವಿ ಈ ಒಂದು ಹೋರಾಟದಿಂದ ಅಂತಕ್ಕಂಥದನ್ನ ನಾವು ಇವತ್ತು ಅರ್ಥ ಮಾಡ್ಕೋಬೇಕು. ನಮ್ಮ ಮಾದಿಗ ಸಮಾಜದ ರಾಜ್ಯದಲ್ಲಿ ಪಾದಯಾತ್ರೆಗಳ ಮೂಲಕ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಅಸ್ತವ್ಯಸ್ತಗಳು ಆಗ್ತಾ ಭಾಸ್ಕರ್ ಪ್ರಸಾದ್ ಇವರ ನೇತೃತ್ವದಲ್ಲಿ ಕರ್ನಾಟಕದ ಮೂಲೆ ಮೂಲೆಯಿಂದ ಪಾದಯಾತ್ರೆಗಳನ್ನ ಬರುವುದರ ಮೂಲಕ ನಮ್ಮ ಸಂಕಟವನ್ನ, ನಮ್ಮ ದುಃಖವನ್ನ ತೋಡಿಕೊಳ್ತಾ ಇದ್ದೇವೆ. ಇವತ್ತು ಸರ್ಕಾರಗಳ ಅರ್ಥ ಮಾಡ್ಕೋಬೇಕು. ಮಾದಿಗರನ್ನ ಅಷ್ಟು ಸುಲಭವಾಗಿ ತೆಗೆದಾಕಕ್ಕಾಗಲ್ಲ. ಮುಂದಿನ ದಿನಮಾನಗಳಲ್ಲಿ ನೀವೇನಾದ್ರೂ ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂದ್ರೆ.